Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ romantic story ಭಾಗ ಹನ್ನೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ತಲೆಗೆ ತಗಲಿರುವ ಏಟಿನಿಂದ ಪ್ರಜ್ಞಾಹೀನವಾಗಿ ಕೆಳಗಡೆಗೆ ಬಿದ್ದು ಹೋದನು ಆಕಾಶ್. ತಲೆಯೆಲ್ಲ ಫುಲ್ ರಕ್ತದಿಂದ ತುಂಬಿ ಹೋಗಿರುವ ಆಕಾಶ್ ತಲೆಯನ್ನು ಹೃದಯಕ್ಕೆ ಅಪ್ಪಿಕೊಂಡು, ಆಕಾಶ್ ಎದ್ದೇಳು ಆಕಾಶ್, ಪ್ಲೀಸ್, ನಿನಗೇನೂ ಆಗುವುದಿಲ್ಲ ಎಂದು ಗೊಳೋ ಎಂದು ಅಳುತ್ತಿದ್ದಾಳೆ ನಿತ್ಯ. ಅಲ್ಲಿಗೆ ರೀಚ್ ಆದ ಸಿದ್ಧಾರ್ಥ್ ಶಾಕಿಂಗ್ ಆಗಿ ನೋಡುತ್ತಾ ಆಕಾಶ್ನನ್ನು ಡ್ರೈವರ್ನನ್ನು ಕಾರಿನಲ್ಲಿ ಮಲಗಿಸಿಕೊಂಡು ಫಾಸ್ಟ್ ಆಗಿ ಹಾಸ್ಪಿಟಲ್ಗೆ ಹೊರಟನು. ಐದು ನಿಮಿಷಗಳಲ್ಲಿ ಹಾಸ್ಪಿಟಲ್ಗೆ ಸೇರಿಕೊಂಡರು. ಇಬ್ಬರನ್ನು ಎಮರ್ಜೆನ್ಸಿ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋದರು. ಕೃಷ್ಣ ಪ್ರಸಾದ್ ರವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ ಎಲ್ಲರೂ ಹಾಸ್ಪಿಟಲ್ಗೆ ಬಂದರು. ಗೊಳೋ ಎಂದು ಅಳುತ್ತಾ ಸಿದ್ಧಾರ್ಥ್ ಹತ್ತಿರಕ್ಕೆ ಓಡಿ ಬಂದಳು ಸಾಕ್ಷಿ. ಸಿದ್ಧಾರ್ಥ್, ಅಣ್ಣ, ಅಣ್ಣನಿಗೆ ಏನಾಗಿದೆ, ಈಗ ಹೇಗಿದ್ದಾನೆ ಎಂದು ಅಳುತ್ತಿದ್ದರೆ, ಸಾಕ್ಷಿ, ನಿಮ್ಮ ಅಣ್ಣನಿಗೆ ಏನೂ ಆಗುವುದಿಲ್ಲ ಎಂದು ಅವಳನ್ನು ಹತ್ತಿರಕ್ಕೆ ಕರೆದುಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಸಿದ್ಧಾರ್ಥನನ್ನ ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಿದ್ದರೆ ಅವಳ ಬೆನ್ನು ಸವರುತ್ತಾ ಸಮಾಧಾನ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಚೇರಿನ ಮೇಲೆ ಕುಳಿತುಕೊಂಡು ಅಳುತ್ತಿರುವ ನಿತ್ಯ ಪಕ್ಕದಲ್ಲಿ ಕುಳಿತುಕೊಂಡು, ನಿತ್ಯ, ಏನು ನಡೀತಮ್ಮ, ಆಕಾಶ್ಗೆ ಯಾರು ಹೊಡೆದರು ಎಂದು ಕೇಳಿದರು ಕೃಷ್ಣ ಪ್ರಸಾದ್ರವರು. ಇದೆಲ್ಲ ನನ್ನಿಂದಲೇ ಡ್ಯಾಡ್, ನನ್ನಿಂದಲೇ ಆಕಾಶ್ ಈಗ ಈ ಪರಿಸ್ಥಿತಿಯಲ್ಲಿ ಇದ್ದಾನೆ ಎಂದು ಕೃಷ್ಣ ಪ್ರಸಾದ್ರವರನ್ನು ಹಿಡಿದುಕೊಂಡು ಅಳುತ್ತಿದ್ದಾಳೆ ನಿತ್ಯ. ಏನು ನಡೆಯಿತು ನಿತ್ಯ, ನಿನ್ನಿಂದ ಆ ರೀತಿ ಆಗುವುದೇನು ಎಂದು ಆಂದೋಲನದಿಂದ ಕೇಳಿದಳು ಸುಮಿತ್ರ. ಧೀರಜ್ ತನ್ನನ್ನು ಕಾಲೇಜಿನಲ್ಲಿ ಅಳಿಸುತ್ತಿದ್ದಿದ್ದು, ಮಾಲ್ನಲ್ಲಿ ಅಳಿಸಿದ್ದಕ್ಕೆ ಆಕಾಶ್ ಹೊಡೆದಿದ್ದು, ಇವತ್ತು ತನ್ನನ್ನು ಕಿಡ್ನಾಪ್ ಮಾಡುತ್ತಿದ್ದರೆ ಆಕಾಶ್ ಕಾಪಾಡಿದ್ದು ಎಲ್ಲ ಸವಿವರವಾಗಿ ಹೇಳಿದಳು ನಿತ್ಯ. ನಿತ್ಯ ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ಶಾಕ್ನಿಂದ ಮಾತು ಹೊರಬರಲಿಲ್ಲ ಯಾರಿಗೂ. ಇಷ್ಟು ನಡೆಯುತ್ತಿದ್ದರೆ ನನಗ್ಯಾಕೆ ಹೇಳಲಿಲ್ಲ ನಿತ್ಯ? ಮೊದಲೇ ಹೇಳಿದಿದ್ರೆ ಇಲ್ಲಿಯ ತನಕ ಬರ್ತಾ ಇರಲಿಲ್ಲ ಅಲ್ವಾ ಎಂದನು ಸಿದ್ಧಾರ್ಥ್ ಆಂದೋಲನದಿಂದ. ತಪ್ಪು ನಂದೇ ಅಣ್ಣ, ನಿಮಗೆ ಮೊದಲೇ ಹೇಳಬೇಕಾಗಿತ್ತು. ಅವನು ಈ ಮಟ್ಟಕ್ಕೆ ಇಳಿಯುತ್ತಾನೆ ಅಂತ ಅಂದುಕೊಂಡಿರಲಿಲ್ಲ. ನನ್ನಿಂದ ಆಕಾಶ್ ಈಗ ಪ್ರಾಣಾಪಾಯ ಸ್ಥಿತಿಯಲ್ಲಿ ಇದ್ದಾನೆ ಎಂದು ತಲೆ ಹೊಡೆದುಕೊಂಡು ಅಳುತ್ತಿದ್ದಾಳೆ. ಆಕಾಶ್ ಇಲ್ಲದಿದ್ದರೆ ನಿತ್ಯ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ ಎಂದು ನೆನೆಸಿಕೊಂಡರೇನೆ ಭಯ ಆಯಿತು ಎಲ್ಲರಿಗೂ. ಆಕಾಶ್ಗೆ ಏನೂ ಆಗಬಾರದು ಅಂತ ಆ ದೇವರಿಗೆ ಮನಸ್ಸಿನಲ್ಲಿ ಬೇಡಿಕೊಂಡು ಟೆನ್ಷನ್ನಾಗಿ ನೋಡುತ್ತಿದ್ದಾರೆ. ಸ್ವಲ್ಪ ಸಮಯಕ್ಕೆ ಹರೀಶ್ನ ಜೊತೆ ಚಂದ್ರಶೇಖರ್ ಸುಶೀಲಾ ಆಸ್ಪತ್ರೆಗೆ ತಲುಪಿದರು. ಮಗನ ಪರಿಸ್ಥಿತಿ ನೋಡಿ ಆ ತಂದೆ ತಾಯಿಯ ಹೃದಯ ಕಿತ್ತು ಬಂದಿತು. ಸಾಕ್ಷಿಯನ್ನ ಅಪ್ಪಿಕೊಂಡು ಕರುಳು ಕಿತ್ತು ಬರುವ ಥರ ಅಳುತ್ತಿರುವ ಸುಶೀಲಾಳನ್ನ ಸಮಾಧಾನ ಮಾಡಲು ಯಾರಿಂದಲೂ ಸಾಧ್ಯವಾಗಲಿಲ್ಲ.
ಡಾಕ್ಟರ್ ಆಪರೇಷನ್ ಥಿಯೇಟರ್ನಿಂದ ಹೊರಗೆ ಬಂದ ತಕ್ಷಣ ಗಾಬರಿಯಿಂದ ಎಲ್ಲರೂ ಅವರ ಬಳಿ ಹೋದರು. ಪ್ರಾಣಕ್ಕೆ ಏನೂ ಅಪಾಯವಿಲ್ಲ. ತಲೆಗೆ ದೊಡ್ಡ ಗಾಯ ಆಗಿರುವುದರಿಂದ ಸ್ಟಿಚಸ್ ಬಿದ್ದಿವೆ. ಬ್ಲಡ್ ಲಾಸ್ ಜಾಸ್ತಿ ಆಗಿರುವುದರಿಂದ ಬ್ಲಡ್ ಹಾಕಿದ್ದೀವಿ. ಎರಡು ಮೂರು ಗಂಟೆಗಳಲ್ಲಿ ಪ್ರಜ್ಞೆ ಬರುತ್ತದೆ ಎಂದು ಹೇಳಿ ಹೊರಟು ಹೋದರು ಡಾಕ್ಟರ್. ಎಲ್ಲರೂ ನಿಶ್ಚಿಂತೆಯಿಂದ ಉಸಿರು ಎಳೆದುಕೊಂಡರು. ಸುಮಾರು ಎರಡು ಗಂಟೆಗಳ ನಂತರ ಆಕಾಶ್ಗೆ ಪ್ರಜ್ಞೆ ಬಂದಿತು. ಎಲ್ಲರೂ ಒಳಗಡೆಗೆ ಹೋದರು. ಎಲ್ಲರೂ ಮಾತನಾಡುತ್ತಿದ್ದರೆ ಅವರುಗಳ ಹಿಂದೆ ನಿಂತುಕೊಂಡಿದ್ದಾಳೆ ನಿತ್ಯ. ತಲೆಗೆ ಬ್ಯಾಂಡೇಜ್ ಹಾಕಿದ್ದ ಆಕಾಶ್ನನ್ನು ನೋಡಿದ ತಕ್ಷಣ ಅವಳಿಗೆ ದುಃಖ ಉಮ್ಮಳಿಸಿ ಬಂದಿತು. ಕಣ್ಣೀರು ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದರೆ ಹಾಗೇ ನಿಂತು ನೋಡುತ್ತಿದ್ದಾಳೆ. ಆಕಾಶ್ ನಿತ್ಯಳನ್ನ ಒಂದು ಕಣ್ಣು ಗಮನಿಸುತ್ತಲೇ ಇದ್ದಾನೆ. ಆಕಾಶ್ ಹೇಗಿದೆ ಈಗ? ಅವನ ಕೈ ಹಿಡಿದುಕೊಂಡು ಕೇಳಿದರು ಕೃಷ್ಣ ಪ್ರಸಾದ್ರವರು. ಫೈನ್ ಮಾವ, ನನ್ನ ಮಗಳನ್ನು ಕಾಪಾಡುವುದಕ್ಕೋಸ್ಕರ ನಿನ್ನ ಪ್ರಾಣಗಳನ್ನು ಸಹ ಲೆಕ್ಕ ಮಾಡಲಿಲ್ಲ. ನಿನ್ನ ಋಣ ಹೇಗೆ ತೀರಿಸಿಕೊಳ್ಳಬೇಕು ಎಂದು ಎಮೋಷನಲ್ ಆದರು ಕೃಷ್ಣ ಪ್ರಸಾದ್ರವರು. ಪ್ಲೀಸ್ ಮಾವ, ಆ ರೀತಿ ಮಾತನಾಡಿ ನನ್ನನ್ನು ಬೇರೆಯವನು ಮಾಡಬೇಡಿ ಎಂದನು ಆಕಾಶ್. ಸರ್, ಪೇಷಂಟಿಗೆ ರೆಸ್ಟ್ ಅವಶ್ಯಕತೆ ಇದೆ, ಯಾರಾದರೂ ಒಬ್ಬರು ಇದ್ದು ಎಲ್ಲರೂ ಹೊರಗಡೆಗೆ ಹೋಗಿ ಎಂದು ನರ್ಸ್ ಹೇಳಿದ್ದರಿಂದ, ಆಂಟಿ ನಾನು ಇರ್ತೀನಿ, ನೀವು ಹೋಗಿ ಎಂದನು ಹರೀಶ್. ಹತ್ತು ಹತ್ತು ನಿಶ್ಶಕ್ತಿಯಾಗಿರುವ ಸುಶೀಲಾಳನ್ನು ಕರೆದುಕೊಂಡು ಹೊರಗೆ ನಡೆದರು ಚಂದ್ರಶೇಖರ್ ಅವರು. ಎಲ್ಲರೂ ಹೊರಗಡೆಗೆ ಹೊರಟ ನಂತರ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಆಕಾಶ್ನನ್ನು ನೋಡುತ್ತಾ ಅವನ ಹತ್ತಿರಕ್ಕೆ ಬಂದಳು ನಿತ್ಯ. ಆಕಾಶ್ ಏನೂ ಮಾತನಾಡದೆ ಹಾಗೇ ನೋಡುತ್ತಿದ್ದರೆ ಹರೀಶ್ ಆಕಾಶ್ ಕಡೆ ಒಂದು ಬಾರಿ, ನಿತ್ಯ ಕಡೆ ಒಂದು ಬಾರಿ ಬದಲಿಸಿ ಬದಲಿಸಿ ನೋಡುತ್ತಾ, ನಾನು ಮತ್ತೆ ಬರ್ತೀನಿ ಎಂದು ವಾಶ್ರೂಮ್ನೊಳಕ್ಕೆ ದೂರಿದನು. ಸಾರಿ, ನನ್ನಿಂದಲೇ ಇದೆಲ್ಲ ಎಂದು ನಿತ್ಯ ಚಿಕ್ಕ ಮಗುವಿನ ಥರ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ, ನಿತ್ಯ it's okay, ನನಗೇನೂ ಆಗಿಲ್ಲ ಅಲ್ವಾ, ಪ್ಲೀಸ್ ಅಳ್ಬೇಡ ಎಂದನು. ಆದರೂ ನಿತ್ಯ ಅಳು ನಿಲ್ಲಿಸದೇ ಇದ್ದಿದ್ದರಿಂದ, ನೀನು ನಾರ್ಮಲ್ಗಿಂತ ಅಳುತ್ತಿದ್ದರೇನೆ ತುಂಬ ಚೆನ್ನಾಗಿ ಕಾಣಿಸ್ತಿದೀಯ, ನನಗೋಸ್ಕರ ಈ ರೀತಿ ಅಳುತ್ತಿದ್ದರೆ ತುಂಬ ಮಜಾ ಬರ್ತಾ ಇದೆ ಗೊತ್ತಾ ಎಂದನು ನಗುತ್ತಾ. ನಿತ್ಯ ಚಿರುಕೋಪದಿಂದ ನೋಡಿ ಹಿಡಿಯಟ್ ಎಂದು ಅವನ ಕೈ ಮೇಲೆ ಒಂದು ಬಿಟ್ಟಳು. ಹಬ್ಬಾ ರಾಕ್ಷಸಿ, ನೋವು, ಪೇಷಂಟ್ ಅಂತಾನೂ ನೋಡದೆ ಹೊಡಿತೀಯೇನೆ ಎಂದನು ಮುಖ ಒಂಥರ ಇಟ್ಟು. ಆಕಾಶ್ ಮುಖ ನೋಡಿ ನಕ್ಕು ಬಿಟ್ಟಳು ನಿತ್ಯ. Thanks, ನೀನು ಬರದೇ ಇದ್ದಿದ್ದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ ಎಂದು ನಿತ್ಯ ಹೇಳುತ್ತಿದ್ದರೆ, ಪ್ಲೀಸ್ ನೀನು ಮತ್ತೆ ಸ್ಟಾರ್ಟ್ ಮಾಡಬೇಡ, ಆ ಕಣ್ಣೀರಿನ ನಲ್ಲಿ ಆಫ್ ಮಾಡಿಬಿಡು, ನನ್ನಿಂದ ನೋಡೋಕ್ಕಾಗ್ತಿಲ್ಲ ಎಂದನು. ನಿತ್ಯಗೋಸ್ಕರ ಬಾಗಿಲು ಹತ್ತಿರಕ್ಕೆ ಬಂದ ಸುಮಿತ್ರಾ ಗ್ಲಾಸ್ ಡೋರ್ನಿಂದ ಇವರಿಬ್ಬರನ್ನು ನೋಡಿ ಆಕೆಯ ಮುಖದಲ್ಲಿ ಭಾವನೆಗಳು ಬದಲಾದವು. ನಿತ್ಯ ಎಂದು ಸುಮಿತ್ರಾ ಕರೆದಿದ್ದರಿಂದ ರೆಸ್ಟ್ ತೆಗೆದುಕೋ, ಬಾಯ್ ಎಂದು ಹೇಳಿ ಹೊರಗಡೆಗೆ ಬಂದಳು ನಿತ್ಯ. ನಡಿ ಮನೆಗೆ ಹೋಗೋಣ ಎಂದು ನಿತ್ಯಾಳನ್ನ ಕರೆದುಕೊಂಡು ಕೃಷ್ಣ ಪ್ರಸಾದ್ರವರ ಬಳಿ ಬಂದಳು.
ನಿತ್ಯ ಹೊರಟ ತಕ್ಷಣ ವಾಶ್ರೂಮ್ನಿಂದ ಹೊರಗಡೆಗೆ ಬಂದನು ಹರೀಶ್. ಓಹೋ, ಕತೆ ತುಂಬ ದೂರ ಬಂದಂಗಿದೆ ಎಂದನು ಹರೀಶ್ ಹಾಸ್ಯವಾಗಿ ನಗುತ್ತಾ. ಲೋ, ಅಷ್ಟಿಲ್ಲ ಕಣ, ಬಾಯ್ ಮುಚ್ಚು ಎಂದನು ಆಕಾಶ್. ಹಾಸ್ಪಿಟಲ್ ಬಿಲ್ ಪೇ ಮಾಡುವುದಕ್ಕೆ ಕೌಂಟರ್ ಬಳಿ ಹೋದರು ಚಂದ್ರಶೇಖರ್ ಅವರು. ಅವರನ್ನು ಗಮನಿಸಿ ಅವರ ಬಳಿ ಹೋದನು ಸಿದ್ಧಾರ್ಥ್. ಮಾವ, ಇಲ್ಲಿ ಏನ್ ಮಾಡ್ತಿದ್ದೀರಾ? ಅದು ಬಿಲ್ ಎಂದು ಹೇಳುತ್ತಿದ್ದರೆ, ನಾನು ಪೇ ಮಾಡಿಬಿಟ್ಟಿದ್ದೀನಿ. ಆಕಾಶ್ ಡಿಸ್ಚಾರ್ಜ್ ಆಗುವ ತನಕ ಎಲ್ಲ ನಾನೇ ನೋಡ್ಕೊಳ್ತೀನಿ, ನೀವೇನು ಟೆನ್ಷನ್ ಪಡಬೇಡಿ, ಡ್ಯಾಡ್ ಅವರ ಜೊತೆ ಮನೆಗೆ ಹೋಗಿ ಎಂದನು. ಮನೆಗೆ ಹೋಗಿ ಏನು ಮಾಡ್ತೀವಪ್ಪ, ಆಕಾಶ್ ಬಳಿ ಇರ್ತೀವಿ ಎಂದು ಹೇಳುತ್ತಿದ್ದರೆ, ಆಂಟಿ ತುಂಬ ನಿಶಕ್ತಿಯಾಗಿ ಇದ್ದಾರೆ, ನೀವು ಹೋಗಿ, ನಾನು ನಿಮ್ಮ ಮಗಳು ಇರ್ತೀವಿ, ನೀವೇನು ಟೆನ್ಷನ್ ಪಡಬೇಡಿ ಎಂದನು ಚಂದ್ರಶೇಖರ್ ಅವರ ಕೈಗಳು ಹಿಡಿದುಕೊಂಡು. ಚಂದ್ರಶೇಖರ್ ಅವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಸರಿಯಪ್ಪ ಎಂದನು. ಸುಶೀಲಾ ಹೋಗುವುದಿಲ್ಲ ಅನ್ನುತ್ತಿದ್ದರೂ ಆಕೆಯನ್ನು ಒಪ್ಪಿಸಿ ಮನೆಗೆ ಕಳುಹಿಸಿಬಿಟ್ಟನು ಸಿದ್ಧಾರ್ಥ್. ಡ್ರೈವರ್ಗೆ ಜಾಸ್ತಿ ಗಾಯಗಳೇನೂ ಆಗದೇ ಇದ್ದಿದ್ದರಿಂದ ಗಾಯಗಳಿಗೆ ಕಟ್ಟುಗಳು ಕಟ್ಟಿ ಡಿಸ್ಚಾರ್ಜ್ ಮಾಡಿದ್ದರಿಂದ ಅವರ ಜೊತೆ ಕರೆದುಕೊಂಡು ಹೋದರು ಕೃಷ್ಣ ಪ್ರಸಾದ್ರವರು. ಮೆಡಿಸಿನ್ಸ್ ಪ್ರಭಾವದಿಂದ ಆಕಾಶ್ ಮತ್ತಾಗಿ ನಿದ್ದೆ ಮಾಡುತ್ತಿದ್ದರೆ ಹರೀಶ್ ಚೇರಿನಲ್ಲಿ ಹಿಂದಕ್ಕೆ ವಾಲಿ ನಿದ್ದೆಗೆ ಜಾರಿಕೊಂಡನು. ಹೊರಗೆ ಡಲ್ಲಾಗಿ ಕುಳಿತಿರುವ ಸಾಕ್ಷಿಯನ್ನು ನೋಡುತ್ತಾ, ಆಕಾಶಿಗೆ ಚೆನ್ನಾಗಿಯೇ ಇದ್ದಾನೆ, ನೀನು ಈ ರೀತಿ ಡಲ್ಲಾಗಿ ಇದ್ದರೆ ನನಗೂ ಏನೋ ಒಂಥರ ಇದೆ, ಹೋಗಿ ಡಿನ್ನರ್ ಮಾಡೋಣ ಬಾ ಎಂದನು. ಬೇಡ ಸಿದ್ದು, ನನಗೆ ಹಸಿವಿಲ್ಲ ಎಂದಳು. ನೀನು ಹೊಟ್ಟೆ ಹಸಿವಿಗೆ ತಡೆಯಲ್ಲ ಅಂತ ನನಗೆ ಗೊತ್ತು, ನಡಿ ಎಂದನು ಕೈ ಹಿಡಿದು ಎಳೆಯುತ್ತ. ಸೈಲೆಂಟಾಗಿ ಅವನ ಜೊತೆ ಹೊರಗಡೆಗೆ ನಡೆದಳು ಸಾಕ್ಷಿ. ಇಬ್ಬರೂ ಊಟ ಮುಗಿಸಿ ಒಳಗಡೆಗೆ ಬಂದರು. ಮಲಗಿಕೊಂಡಿರುವ ಹರೀಶ್ನನ್ನು ಎಬ್ಬಿಸಿ ಊಟ ಮಾಡಲು ಕಳುಹಿಸಿ ಆಕಾಶ್ ಪಕ್ಕದಲ್ಲಿ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಊಟ ಮಾಡಿ ಬಂದನು ಹರೀಶ್. ಚೇರಿನ ಮೇಲೆ ಕುಳಿತುಕೊಂಡಿರುವ ಸಾಕ್ಷಿ ಹಿಂದಕ್ಕೆ ಒರಗಿಕೊಂಡು ತೂಗಡಿಸುತ್ತಿದ್ದರೆ ಸಾಕ್ಷಿ ತಲೆಯನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡು ಫೋನ್ ನೋಡುತ್ತಾ ಇದ್ದು ಬಿಟ್ಟನು ಸಿದ್ಧಾರ್ಥ್. ಎಲ್ಲರಿಗೂ ಆ ರಾತ್ರಿ ಭಾರವಾಗಿಯೇ ಕಳೆಯಿತು. ಹಾಸ್ಪಿಟಲ್ ಬೆಡ್ ಮೇಲೆ ಪ್ರಜ್ಞೆ ಇಲ್ಲದೆ ಬಿದ್ದಿರುವ ಧೀರಜ್ನನ್ನು ನೋಡಿ ಕಣ್ಣಲ್ಲಿ ನೀರಾಕಿಕೊಂಡನು ಅವನ ಅಣ್ಣ ಸೂರಜ್. ನಿನ್ನನ್ನ ಈ ಪರಿಸ್ಥಿತಿಗೆ ತಂದವನನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಕೋಪವಾಗಿ ಹೊರಗಡೆಗೆ ನಡೆದನು. ಹೊರಗಡೆ ಇರುವ ತನ್ನ ಮನುಷ್ಯರನ್ನು ನೋಡುತ್ತಾ, ತಮ್ಮನನ್ನ ಈ ಸ್ಥಿತಿಗೆ ತಂದವನ ಡೀಟೇಲ್ಸ್, ಆ ಹುಡುಗಿ ಡೀಟೇಲ್ಸ್ ನನಗೆ ನಾಳೆಯಷ್ಟೊತ್ತಿಗೆ ಬೇಕು ಎಂದನು. ಆಯ್ತು ಅಣ್ಣ ಎನ್ನುತ್ತಾ ಅವನ ಮನುಷ್ಯರು ಅಲ್ಲಿಂದ ಹೊರಟು ಹೋದರು. ನಾಲ್ಕು ದಿನಗಳ ನಂತರ ಆಕಾಶ್ನನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಹೋದರು ಚಂದ್ರಶೇಖರ್ ಅವರು. ಅವರನ್ನ ಕಳುಹಿಸಿ ಮನೆಗೆ ಬಂದರು ಸಿದ್ಧಾರ್ಥ್ರವರು. ನಾಲ್ಕು ದಿನಗಳಿಂದ ಸರಿಯಾಗಿ ನಿದ್ದೆ ಇಲ್ಲದಿದ್ದರಿಂದ ಪ್ರಶಾಂತವಾಗಿ ಮಲಗಿಕೊಂಡರು ಸಿದ್ಧಾರ್ಥ ಸಾಕ್ಷಿ.
ಸುದೀಪ್ ಫೋನ್ ಮಾಡಿದ್ದರಿಂದ ಎದ್ದು ಫೋನ್ ಪಿಕ್ ಮಾಡಿದನು. ಸಿದ್ಧಾರ್ಥ್, ಇವತ್ತು ಮೀಟಿಂಗ್ ಇದೆ ಅಲ್ವಾ, ಬರ್ತಿಲ್ವಾ ಎಂದು ಕೇಳಿದನು ಸುದೀಪ್. ಮೀಟಿಂಗ್ ಇರುವುದು ಹನ್ನೊಂದು ಗಂಟೆಗೆ ಅಲ್ವಾ, ಅಷ್ಟೊತ್ತಿಗೆ ಬರ್ತೀನಿ ಬಿಡು. ಟೈಮ್ ಆಲ್ರೆಡಿ ಟೆನ್ ತರ್ಟಿ ಕಣೋ ಎಂದು ಹೇಳಿದ ತಕ್ಷಣ, what, ten ತರ್ಟಿನಾ? ಮೊಬೈಲ್ನಲ್ಲಿ ಟೈಮ್ ನೋಡಿ, ಹೋ ಮೈ ಗಾಡ್, ಸರಿ ಕಣೋ ಬಂದ್ಬಿಡ್ತೀನಿ ಎಂದು ಕಾಲ್ ಕಟ್ ಮಾಡಿ, ಇಷ್ಟೊತ್ತಿನ ತನಕ ಮಲಗಿಕೊಂಡಿದ್ದೀನಾ? ಈ ಮೇಡಮ್ನವ್ರಿಗೆ ಇನ್ನೂ ಹಸಿವಾಗ್ತಿಲ್ವಾ ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಕಡೆ ನೋಡಿದನು. ತನ್ನ ಕೈಯನ್ನ ಹಿಡಿದುಕೊಂಡು ಹಾಯಾಗಿ ಮಲಗಿಕೊಂಡಿರುವ ಅವಳನ್ನ ಎಬ್ಬಿಸಬೇಕು ಅನ್ನಿಸದೆ ನಿಧಾನವಾಗಿ ಕೈ ಬಿಡಿಸಿಕೊಂಡು ಬೆಡ್ ಮೇಲಿಂದ ಇಳಿದು ಸ್ನಾನಕ್ಕೆ ಹೋದನು ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ಎಚ್ಚರವಾಗಿ ಎದ್ದು ಟೈಮ್ ನೋಡಿದಳು ಸಾಕ್ಷಿ. ಹೋ ಮೈ ಗಾಡ್, ಇಷ್ಟೊತ್ತಿನ ತನಕ ನಿದ್ದೆ ಮಾಡಿದ್ದೇನೆ ಏನು ಎಂದು ತಲೆ ಚಚ್ಚಿಕೊಂಡು ಗಾಬರಿಯಿಂದ ಎದ್ದಳು. ಸಿದ್ಧಾರ್ಥ್ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬರುವಷ್ಟರಲ್ಲಿ ಕಣ್ಣು ಮುಚ್ಚಿಕೊಂಡು ಆ ಕಡೆ ತಿರುಗಿದಳು. ನೀವಾದರೂ ನನ್ನನ್ನು ಎಬ್ಬಿಸಬಹುದಿತ್ತಲ್ವಾ? ಅತ್ತೆಯವರು ಏನಂದುಕೊಳ್ಳುತ್ತಾರೋ ಏನೋ ಎಂದಳು. ಏನೂ ಆಗಲ್ಲ ಬಿಡು, ಅರ್ಥ ಮಾಡಿಕೊಳ್ಳುತ್ತಾರೆ. ಇವತ್ತು ಸಹ ರಜಾ ಹಾಕಿ ಹಾಯಾಗಿ ರೆಸ್ಟ್ ತೆಗೆದುಕೋ. ನಾನು ಹೊರಡ್ತಿದ್ದೀನಿ, ಈಗ ಕಣ್ಣುಗಳು ತೆರೆಯಬಹುದು ಎಂದನು. ಕಣ್ಣುಗಳು ತೆರೆದು ಸಿದ್ಧಾರ್ಥ್ ಕಡೆ ತಿರುಗಿದಳು. ನಗುತ್ತಾ ತನ್ನನ್ನೇ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಾಚಿಕೆ ಪಡುತ್ತಾ, ಯಾಕೆ ನಗ್ತಿದ್ದೀರಾ ಎಂದು ಕೇಳಿದಳು ನಿಧಾನವಾಗಿ. ಏನಿಲ್ಲ, ನೀನು ನಾಚಿಕೆ ಪಡುತ್ತಿದ್ದರೆ ನಗು ಬಂದಿತು. ಬೇಗ ಫ್ರೆಶ್ ಆಗಿ ಟಿಫನ್ ಮಾಡು, ಬಾಯ್ ಎಂದು ಹೇಳಿ ಮುಗುಳ್ನಗುತ್ತಾ ಹೋಗುತ್ತಿರುವ ಸಿದ್ಧಾರ್ಥನನ್ನ ಹಾಗೆಯೇ ನೋಡುತ್ತಾ, ನೀವು ನನ್ನನ್ನು ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡದಿದ್ದರೂ ಪರವಾಗಿಲ್ಲ, ಈ ರೀತಿ ನನ್ನ ಜೊತೆ ಫ್ರೆಂಡ್ಲಿಯಾಗಿ ಇದ್ದರೆ ಸಾಕು, ಹಾಯಾಗಿ ಬದುಕ್ಬಿಡ್ತೀನಿ. ಭಾರವಾಗಿ ಒಂದು ನಿಟ್ಟುಸಿರು ಬಿಡುತ್ತಾ ಸ್ನಾನಕ್ಕೆ ಹೋದಳು. ಸಿದ್ಧಾರ್ಥ್ ಮನೆ ಎದುರಿಗೆ ಕಾರನ್ನ ನಿಲ್ಲಿಸಿ, ಅಣ್ಣ, ಆ ಹುಡುಗಿಯ ಮನೆ ಇದೆ ಎಂದನು ಸೂರಜ್ನ ಮನುಷ್ಯ ಗಜೇಂದ್ರ. ಈ ಮನೆನಾ? Are you sure ಎಂದು ಕೇಳಿದನು ಸೂರಜ್ ನಂಬಲಾರದ ಥರ. ಹೌದು ಅಣ್ಣ, ಇದೇ ಮನೆ, ಅವರ ತಂದೆ ಕೃಷ್ಣ ಪ್ರಸಾದ್ ಎಂದು ಗಜೇಂದ್ರ ಹೇಳಿದ ತಕ್ಷಣ, ಅಣ್ಣ ಸಿದ್ಧಾರ್ಥ್ ವರ್ಮ ಎಂದನು ಸೂರಜ್. ಗಜೇಂದ್ರ ಆಶ್ಚರ್ಯಪಡುತ್ತಾ, ಇವರು ನಿಮಗೆ ಮೊದಲೇ ಗೊತ್ತಾ ಅಣ್ಣ ಎಂದು ಕೇಳಿದನು. ಯಾಕೆ ಗೊತ್ತಿಲ್ಲ, ನನ್ನ ಫ್ರೆಂಡ್ ಅವನು. ಅವರ ತಂದೆ ನಮ್ಮ ತಂದೆಯ ವ್ಯಾಪಾರ ಸಾಮ್ರಾಜ್ಯವನ್ನು ನಾಶ ಮಾಡಿ ನಮ್ಮನ್ನೆಲ್ಲ ರೋಡಿನ ಮೇಲೆ ನಿಲ್ಲಿಸಿದರೆ, ಈಗ ಅವನ ತಂಗಿಯಿಂದ ನನ್ನ ತಮ್ಮ ಸಂಸಾರಕ್ಕೆ ಕೆಲಸಕ್ಕೆ ಬರದಂತೆ ಆಗಿದ್ದಾನೆ. ಕಲಿಸ್ತೀನಿ, ಎಲ್ಲರಿಗೂ ಬುದ್ಧಿ ಕಲಿಸ್ತೀನಿ, ಎಲ್ಲರ ಲೆಕ್ಕಗಳು ಇತ್ಯರ್ಥವಾಗುತ್ತವೆ ಅಂತ ಅಂದುಕೊಳ್ಳುತ್ತಾ ಗಜೇಂದ್ರನ ಕಡೆ ತಿರುಗಿ, ಹೌದು ಕಣೋ, ತಮ್ಮನನ್ನ ಒಡೆದವನು ನಿತ್ಯಾಗೆ ಬಾಯ್ ಫ್ರೆಂಡಾ ಅಥವಾ ಸಂಬಂಧಿಕನಾ ಸಂಬಂಧಿಕ ಅಣ್ಣ, ಅವನ ತಂಗಿನೇ ಸಿದ್ಧಾರ್ಥ್ ಹೆಂಡತಿ ಎಂದು ಹೇಳಿದ ತಕ್ಷಣ ಸೂರಜ್ ಶಾಕ್ ಆಗಿ ನೋಡಿದನು. What? Siddharth ಮದುವೆ ಮಾಡಿಕೊಂಡಿದ್ದು ಇವನ ತಂಗಿಯನ್ನ? ಅಂದ್ರೆ ದಿವ್ಯಳನ್ನ ಮದುವೆ ಮಾಡ್ಕೊಂಡಿಲ್ವಾ? ಅವರಿಬ್ಬರು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿಕೊಂಡರು ಅಲ್ವಾ? ಏನೋ ನಡೆದಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಗಜೇಂದ್ರ, ಸಿದ್ಧಾರ್ಥ್ ಹೆಂಡತಿ ಬಗ್ಗೆ ನನಗೆ ಫುಲ್ ಡೀಟೇಲ್ಸ್ ಬೇಕು, ತಕ್ಷಣ ತಿಳಿದುಕೋ, ಇನ್ನ ನಡಿ ಹೋಗೋಣ ಎಂದು ಹೇಳಿದ್ದರಿಂದ ಕಾರ್ ಸ್ಟಾರ್ಟ್ ಮಾಡಿದನು ಗಜೇಂದ್ರ. ಲೋ ಸಿದ್ಧಾರ್ಥ್, ಇಷ್ಟು ದಿನ ನಮ್ಮ ಡ್ಯಾಡಿಯಿಂದ ಸೈಲೆಂಟ್ ಆಗಿ ಇದ್ದೆ. ನನ್ನ ತಮ್ಮನ ಜೀವನವನ್ನು ನಾಶ ಮಾಡಿದ ಮೇಲೆ ಇನ್ನು ನಾನು ಸುಮ್ಮನಿರುವುದಿಲ್ಲ. ನಮ್ಮ ಫ್ಯಾಮಿಲಿಗೆ ನೋವುಂಟು ಮಾಡಿದ ನಿನ್ನ ಫ್ಯಾಮಿಲಿಗೆ ಸರಿಯಾಗಿ ಬುದ್ಧಿ ಕಲಿಸದಿದ್ದರೆ ನನ್ನ ಹೆಸರು ಸೂರಜ್ನೇ ಅಲ್ಲ ಕಣ. ಬೇಟೆ ಶುರುವಾಗಿದೆ, ಇನ್ನ ನೋಡ್ಕೋ ಎಂದು ಈವಿಲ್ ಸ್ಮೈಲ್ ಕೊಡುತ್ತಾ ಕಾರಿನಲ್ಲಿ ಹೊರಟು ಹೋದನು. ಮನೆಯೊಳಕ್ಕೆ ಬರುತ್ತಿರುವ ಹರೀಶ್ನನ್ನು ನೋಡಿ ಹಾಯ್ ಕಣೋ ಎಂದು ನಗುತ್ತಾ ಮಾತನಾಡಿಸಿದನು ಆಕಾಶ್. ನಿನಗೋಸ್ಕರ ಯಾರು ಬಂದಿದ್ದಾರೆ ನೋಡು ಎಂದು ಪಕ್ಕಕ್ಕೆ ಜರುಗಿದನು ಹರೀಶ್. ಹಿಂದೆ ಸ್ಕಾರ್ಫ್ ಕಟ್ಟಿಕೊಂಡು ಒಬ್ಬ ಹುಡುಗಿ ನಿಂತಿರುವುದು ನೋಡಿ ಯಾರು ಅನ್ನುವ ಥರ ನೋಡಿದನು ಆಕಾಶ್. ಆಕೆಯ ಕಣ್ಣುಗಳನ್ನು ನೋಡಿದ ತಕ್ಷಣ ಅರ್ಥವಾಯಿತು ಆಕಾಶ್ಗೆ. ನಿತ್ಯ, ನೀನೇನು ಇಲ್ಲಿ ಎಂದು ಕೇಳಿದನು ಆಶ್ಚರ್ಯದಿಂದ ನೋಡುತ್ತಾ. ನಿತ್ಯ ಸ್ಕಾರ್ಫ್ ತೆಗೆದು, ಪರವಾಗಿಲ್ವೇ, ಚೆನ್ನಾಗಿಯೇ ಗುರುತು ಹಿಡಿದೆ ಎಂದಳು. ನಿತ್ಯಳನ್ನು ನೋಡಿ ಶಾಕಾಗಿ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಂಡರು ಚಂದ್ರಶೇಖರ್ ಸುಶೀಲ. ಅಮ್ಮ ನಿತ್ಯ, ಚೆನ್ನಾಗಿದ್ದೀಯಾ, ಬಾ ಕುತ್ಕೋ ಎಂದು ಚೇರ್ ತಂದು ಕೊಟ್ಟರು ಚಂದ್ರಶೇಖರ್ ಅವರು. ಚೇರಿನ ಮೇಲೆ ಕುಳಿತುಕೊಂಡು ಸುಶೀಲಾ ಕೊಟ್ಟ ಕಾಫಿ ಕುಡಿದು ಕಪ್ ಪಕ್ಕಕ್ಕೆ ಇಟ್ಟಳು. ಪ್ರಶ್ನಾರ್ಥಕವಾಗಿ ನೋಡುತ್ತಿರುವ ಚಂದ್ರಶೇಖರ್ ಸುಶೀಲಾಳನ್ನು ನೋಡುತ್ತಾ, ಆಕಾಶ್ನನ್ನು ನೋಡೋಣ ಅಂತ ಬಂದೆ ಅಂಕಲ್, ನನ್ನಿಂದಲೇ ಈ ರೀತಿ ನಡೆಯಿತು ಅಂತ ತುಂಬ ದುಃಖ ಆಗ್ತಿದೆ, ನೋಡಬೇಕು ಅಂತ ಅನ್ನಿಸಿ ಬಂದೆ ಎಂದಳು. ತುಂಬ ಸಂತೋಷ ನಮ್ಮ, ಈ ರೀತಿ ಆದರೂ ಮೊದಲ ಬಾರಿ ನಮ್ಮ ಮನೆಗೆ ಬಂದಿದ್ದೀಯ ಎಂದಳು ಸುಶೀಲಾ ನಗುತ್ತಾ. ನೀವು ಮಾತಾಡ್ತಾ ಇರಿ, ನಾನು ಅಡುಗೆ ಮಾಡ್ತೀನಿ ಎಂದು ಸುಶೀಲಾ ಒಳಗಡೆ ಹೋದರೆ ಚಂದ್ರಶೇಖರ್ ಅವರು ಸಹ ಆಕೆ ಹಿಂದೆಯೇ ಹೊರಟು ಹೋದರು. ನಿಮ್ಮ ಮಧ್ಯದಲ್ಲಿ ನಾನ್ಯಾಕೆ ಆಂಟಿ, ಏನ್ ಸ್ಪೆಷಲ್ ಮಾಡ್ತಿದ್ದೀರಾ ಎನ್ನುತ್ತಾ ಹೊರಗಡೆಗೆ ಹೊರಟು ಹೋದನು ಹರೀಶ್. ಆಕಾಶ್ ಎದ್ದು ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡಿದ್ದಾನೆ. ಬೆಡ್ಗೆ ಹತ್ತಿರವಾಗಿ ಚೇರನ್ನ ಎಳೆದುಕೊಂಡು ಕುಳಿತುಕೊಂಡಿದ್ದಾಳೆ ನಿತ್ಯ. ಈಗ ಹೇಗಿದೆ, ನೋವುಗಳು ಕಡಿಮೆ ಆದ್ವಾ ಎಂದು ಕೇಳಿದಳು. ಸ್ವಲ್ಪ ಪರವಾಗಿಲ್ಲ. ಪಿ ಜಿಗೆ ಯಾವಾಗ ಹೊರಡ್ತಿದೀಯಾ? ಒನ್ ವೀಕ್ನಲ್ಲಿ ಹೋಗ್ತಿದ್ದೀನಿ. ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಕಡಿಮೆಯಾಗುತ್ತದೆ. ನನ್ನ ಬಗ್ಗೆ ಪಕ್ಕಕ್ಕೆ ಇಡು. ನೀನು ಕಾಲೇಜಿಗೆ ಹೋಗ್ತಿದೀಯಾ? ಅವನ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಏನೂ ಗೊತ್ತಾಗ್ಲಿಲ್ಲ. ಕಾಲೇಜಿನಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಅಂದುಕೊಳ್ಳುತ್ತಿದ್ದಾರೆ. ನನ್ನ ಹೆಸರು ಎಲ್ಲೂ ಹೊರಗಡೆ ಬರಲಿಲ್ಲ.
ಅವನು ಎಲ್ಲಿದ್ದಾನೆ ಅಂತಾನೂ ಗೊತ್ತಿಲ್ಲ. ಅವನಿಗೆ ಬೀಳಬೇಕಾಗಿರೋ ಶಿಕ್ಷೆ ಬಿದ್ದಿದೆ. ಮತ್ತೆ ನನ್ನ ತಂಟೆಗೆ ಬಂದರೆ ನೆಕ್ಸ್ಟ್ ಅವನಿಗೆ ಸಾವೆ. ನೀನು ಸ್ವಲ್ಪ ಹುಷಾರಾಗಿ ಇರು. ಹಾಂ ಸರಿ. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ ಎಲ್ಲರೂ ಒಟ್ಟಾಗಿ ಲಂಚ್ ಮಾಡಿದರು. ಆಕಾಶ್, ನಾನು ಹೊರಡ್ತೀನಿ, ಎಲ್ತ್ ಹುಷಾರು, ಬಾಯ್ ಎಂದು ಹೇಳಿ ಸ್ಕಾರ್ಪ್ ಕಟ್ಟಿಕೊಂಡು ಹರೀಶ್ ಜೊತೆ ಬೈಕ್ ಮೇಲೆ ಹೊರಟಳು ನಿತ್ಯ. ಆಕಾಶ್, ನಾವು ಅಂದ್ರೇನೆ ಇಷ್ಟ ಇಲ್ಲದ ಹುಡುಗಿ ಇವತ್ತು ನಮ್ಮ ಮನೆಗೆ ಬಂದಿದ್ದು, ನಮ್ಮ ಜೊತೆ ಊಟ ಮಾಡಿದ್ದು ನಮಗೆ ತುಂಬ ಸಂತೋಷವಾಗಿದೆ. ನೀನು ಆಕೆಯನ್ನ ಕಾಪಾಡಿದೆ ಅಂತ ಕೃತಜ್ಞತೆ ಇರಬೇಕು. ನಿನ್ನ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ತಿದ್ದಾಳೆ. ಮನೆಯವರಿಗೆ ಗೊತ್ತಾಗದ ಹಾಗೆ ನಿನಗೋಸ್ಕರ ಇಲ್ಲಿಯ ತನಕ ಬಂದಿದ್ದಾಳೆ. ಆದರೆ ಈ ವಿಷಯ ಅವರ ಮನೆಯವರಿಗೆ ಗೊತ್ತಾದರೆ ಏನೆಂದುಕೊಳ್ಳುತ್ತಾರೆ? ನಿನ್ನ ತಂಗಿಯ ಮದುವೆ ಯಾವ ಪರಿಸ್ಥಿತಿಗಳಲ್ಲಿ ನಡೆಯಿತು ಅಂತ ನಿನಗೆ ಗೊತ್ತು. ನಮ್ಮ ಅದೃಷ್ಟ ಚೆನ್ನಾಗಿದ್ದು ಆ ಮನೆಯವರು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಮತ್ತೆ ನಿನ್ನಿಂದ ಸಾಕ್ಷಿಯ ಸಂಸಾರಕ್ಕೆ ಯಾವುದೇ ಸಮಸ್ಯೆ ಬರಬಾರದು. ನೀನು ನಿತ್ಯಳಿಂದ ಆದಷ್ಟು ದೂರ ಇರುವುದು ಒಳ್ಳೆಯದು ಎಂದರು ಚಂದ್ರಶೇಖರ್ ಅವರು. ಅಪ್ಪ, ನೀವೇನು ಭಯಪಡಬೇಡಿ, ನಾವು ಜಸ್ಟ್ ಫ್ರೆಂಡ್ಸ್. ನನ್ನಿಂದ ತಂಗಿಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ, ಬರುವುದಕ್ಕೂ ನಾನು ಬಿಡುವುದಿಲ್ಲ ಎಂದನು ಆಕಾಶ್. ಹಾಂ ಸರಿ, ಸ್ವಲ್ಪ ಹೊತ್ತು ಮಲಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು ಚಂದ್ರಶೇಖರ್ ಅವರು. ಆಕಾಶ್ ಭಾರವಾಗಿ ನಿಟ್ಟುಸಿರು ಬಿಟ್ಟು ಮಲಗಿಕೊಂಡು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಸೋಫಾದಲ್ಲಿ ಕುಳಿತುಕೊಂಡು ನಿತ್ಯಾಗೋಸ್ಕರನೇ ಎದುರು ನೋಡುತ್ತಿರುವ ಸುಮಿತ್ರಾ ಮನೆಯೊಳಗಡೆ ಬರುತ್ತಿರುವ ನಿತ್ಯಳನ್ನು ತೀಕ್ಷ್ಣವಾಗಿ ನೋಡುತ್ತಾ, ನಿತ್ಯ, ಎಲ್ಲಿಗೆ ಹೋಗಿ ಬರ್ತಿದೀಯಾ ಎಂದು ಕೇಳಿದಳು ಅವಳ ಕಡೆ ನೋಡುತ್ತಾ. ಜಾಹ್ನವಿ ಜಾಹ್ನವಿ ಹತ್ತಿರಕ್ಕೆ ಹೋಗಿ ಬರ್ತಿದ್ದೀನಿ ಮಾಮ್, ಡೌಟ್ಸ್ ಕೆಲವೊಂದು ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಬರ್ತಿದ್ದೀನಿ ಎಂದಳು ತಡವರಿಸುತ್ತಾ. ಹೌದಾ, ಸರಿ ಹೋಗು ಎಂದಿದ್ದರಿಂದ ಹಮ್ಮಯ್ಯ ಅಂತ ಅಂದುಕೊಳ್ಳುತ್ತಾ ಫಾಸ್ಟಾಗಿ ಒಳಗಡೆಗೆ ಹೊರಟಳು ನಿತ್ಯ. ಎಷ್ಟೊಂದು ಈಸಿಯಾಗಿ ಸುಳ್ಳು ಹೇಳ್ತಿದೀಯ ನಿತ್ಯ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಹೋಗುತ್ತಿರುವ ಅವಳ ಕಡೆಯೇ ನೋಡುತ್ತಿದ್ದಾಳೆ ಸುಮಿತ್ರಾ. ಆಫೀಸ್ನಿಂದ ಬಂದು ಫ್ರೆಶ್ ಆಗಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಅವನಿಗೆ ಕಾಫಿ ಕೊಟ್ಟು ಸುಮಿತ್ರಾಗೆ ಕಾಫಿ ಕೊಡುತ್ತಿರುವಾಗ ಸುಮಿತ್ರಾ ಸರಿಯಾಗಿ ಹಿಡಿದುಕೊಳ್ಳದೆ ಇದ್ದಿದ್ದರಿಂದ ಕಪ್ಪು ಜಾರಿ ಕೆಳಗಡೆಗೆ ಬಿದ್ದು ಹೊಡೆದು ಹೋಯಿತು. ಸುಮಿತ್ರಾ ಸೋಫಾದ ಮೇಲಿಂದ ಎದ್ದು ನಿಂತು, ಕಣ್ಣುಗಳು ತಲೆ ಮೇಲೆ ಇಟ್ಕೊಂಡಿದೀಯಾ ಎಂದಳು ಕೋಪದಿಂದ. ಸಾರಿ ಅತ್ತೆ, ನೀವು ಹಿಡಿದುಕೊಂಡಿದ್ದೀರಾ ಅಂತ ಅಂದುಕೊಂಡೆ ಎಂದಳು ಸಾಕ್ಷಿ ಹೆದರಿಕೊಂಡು ನೋಡುತ್ತಾ.
ನಿನ್ನಂತಹ ಅನಾಮಧೇಯರನ್ನ ಹಟ್ಟಕ್ಕೆ ಹೇರಿಸಿದರೆ ಇದೇ ರೀತಿ ತಯಾರಾಗ್ತಾರೆ. ಎಲ್ಲ ನಮ್ಮ ಕರ್ಮ ಎಂದು ಸುಮಿತ್ರಾ ಆವೇಶದಿಂದ ಕಿರ್ಚಾಡುತ್ತಿದ್ದರೆ ಸಾಕ್ಷಿ ಕಣ್ಣೀರಿನಿಂದ ದುಃಖದಿಂದ ನೋಡುತ್ತಿದ್ದಾಳೆ. ಮಾಮ್, ಈಗ ಏನಾಯಿತು ಅಂತ ಆ ರೀತಿ ಮಾತನಾಡ್ತಿದೀಯಾ? ನೋಡಿಕೊಳ್ಳದೆ ನಡೆದಿರುವುದಕ್ಕೆ ಇಷ್ಟೊಂದು ದೊಡ್ಡ ಜಗಳ ಏನಕ್ಕೆ ಎಂದನು. ಸಿದ್ಧಾರ್ಥ್, ನಿನ್ನ ಹೆಂಡತಿಗೆ ಸಪೋರ್ಟ್ ಮಾಡ್ತಿದೀಯಾ? ನನಗಿಂತ ಅವಳೇ ಜಾಸ್ತಿ ಆದ್ಲ ನಿನಗೆ ಎಂದಳು ಉಕ್ರೋಶದಿಂದ. Mom, please stop it. ಇಲ್ಲಿ ಜಾಸ್ತಿ ಕಡಿಮೆ ಏನೂ ಇಲ್ಲ, ಯಾರ ಸ್ಥಾನ ಅವರದೇ. ಚಿಕ್ಕ ವಿಷಯವನ್ನು ದೊಡ್ಡದು ಮಾಡಬೇಡ, ಬಿ ಕೂಲ್. ಸಾಕ್ಷಿ, ನೀನು ಹೋಗಿ ಬೇರೆ ಕಾಫಿ ತಗೊಂಡ್ ಬಾ ಎಂದನು. ಬೇಕಾಗಿಲ್ಲ ಎನ್ನುತ್ತಾ ಕೋಪದಿಂದ ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ಸುಮಿತ್ರಾ. ಸಾಕ್ಷಿ ಅಳುತ್ತಾ ನೋಡುತ್ತಿದ್ದರೆ, it's okay ma'am, ಯಾವುದೋ ಬೇಸರದಲ್ಲಿ ಇದ್ದಾರೆ, ಅಳ್ಬೇಡ ಎಂದು ಅವಳ ಕಣ್ಣೀರನ್ನು ಒರೆಸಿದನು ಸಿದ್ಧಾರ್ಥ್. ಸಾಕ್ಷಿ ತಲೆ ಅಲ್ಲಾಡಿಸಿ ಒಡೆದ ಚೂರುಗಳನ್ನು ತೆಗೆದು ಫ್ಲೋರನ್ನು ಕ್ಲೀನ್ ಮಾಡಿದಳು. ಸ್ವಲ್ಪ ಹೊತ್ತಿನ ನಂತರ ಸಾಕ್ಷಿ ಕಾಫಿ ಕೊಟ್ಟರೆ ಅದನ್ನು ತೆಗೆದುಕೊಂಡು ಸುಮಿತ್ರಾ ರೂಮಿನೊಳಕ್ಕೆ ಹೋದನು ಸಿದ್ಧಾರ್ಥ್. ಬೆಡ್ಗೆ ಒರಗಿಕೊಂಡು ಹಿಂದಕ್ಕೆ ವಾಲಿ ತಲೆ ಮೇಲೆ ಕೈ ಇಟ್ಟುಕೊಂಡು ಕಣ್ಣು ಮುಚ್ಚಿಕೊಂಡಿದ್ದಾಳೆ ಸುಮಿತ್ರಾ. ಮಾಮ್ ಎಂದು ಸಿದ್ಧಾರ್ಥ್ ಕರೆದಿದ್ದರಿಂದ ಕಣ್ಣು ತೆರೆದು ನೋಡಿದಳು. ಕಾಫಿ ತೆಗೆದುಕೋ ಎಂದು ಆಕೆಯ ಮುಂದೆ ಇಟ್ಟನು. ನೋ ಸಿದ್ದು, ಕುಡಿಯುವ ಇಂಟ್ರೆಸ್ಟ್ ಇಲ್ಲ ಎಂದಳು ಮುಖವನ್ನ ಪಕ್ಕಕ್ಕೆ ತಿರುಗಿಸಿಕೊಂಡು. ನಾನು ಕೊಟ್ಟರೂ ತೆಗೆದುಕೊಳ್ಳುವುದಿಲ್ವಾ? ಪ್ಲೀಸ್ ಮಾಮ್ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ತೆಗೆದುಕೊಂಡು ಸೈಲೆಂಟಾಗಿ ಕುಡಿಯುತ್ತಿದ್ದಾಳೆ. ಏನಾಯಿತು ಮಾಮ್, ಅಷ್ಟೊಂದು ಬೇಸರದಲ್ಲಿ ಇದ್ದೀಯಾ? ಯಾವುದರ ಬಗ್ಗೆಯಾದರೂ ವರಿಯಾಗ್ತಿದೆಯಾ ಎಂದು ಕೇಳಿದನು. ಇಲ್ಲ ಸಿದ್ದು, ಸ್ವಲ್ಪ ಎಡೇಕಾಗಿ ಇದೆ ಅಷ್ಟೆ ಎಂದಳು ಬಲವಂತದಿಂದ ನಗುತ್ತಾ. ಸರಿ, ರೆಸ್ಟ್ ತೆಗೆದುಕೋ ಎಂದು ಹೇಳಿ ಖಾಲಿ ಕಫ್ ತೆಗೆದುಕೊಂಡು ಹೊರಗಡೆಗೆ ನಡೆದನು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಒಟ್ಟಾಗಿ ಊಟ ಮಾಡಿದರು. ಆ ಟೈಮ್ನಲ್ಲೂ ಸಹ ಸುಮಿತ್ರಾ ಸಾಕ್ಷಿಯನ್ನ ಕೋಪವಾಗಿ ನೋಡುತ್ತಿದ್ದರೆ ಸಾಕ್ಷಿ ಮನಸ್ಸಿಗೆ ತುಂಬಾ ನೋವಾಯಿತು. ಕಾಟಾಚಾರಕ್ಕೆ ಸ್ವಲ್ಪ ತಿಂದು ಮುಗಿಸಿ ಮೇಲಕ್ಕೆ ಹೊರಡುತ್ತಿದ್ದರೆ ಸಿದ್ಧಾರ್ಥ್ ಕರೆದಿದ್ದರಿಂದ ಹಿಂದಕ್ಕೆ ತಿರುಗಿ ನೋಡಿದಳು. ಬಾ, ಹಾಗೆಯೇ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರೋಣ ಎಂದನು ಹೊರಗಡೆಗೆ ನಡೆಯುತ್ತಾ. ಹೊರಗಡೆಗಾ? ಈ ಟೈಮಲ್ಲಿ ಎಲ್ಲಿಗೆ ಸಿದ್ದು ಎಂದು ಕೇಳಿದಳು ಸಾಕ್ಷಿ ಸಿದ್ಧಾರ್ಥ್ ಪಕ್ಕದಲ್ಲಿ ನಡೆಯುತ್ತಾ. ಹೇಳ್ತೀನಿ ನಡಿ ಎನ್ನುತ್ತಾ ಹೊರಗೆ ಹೋಗಿ ಬೈಕ್ ತೆಗೆದನು. ಸಾಕ್ಷಿ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಆ ರೀತಿ ನೋಡ್ತೀಯೇನು, ಹತ್ತು ಎಂದನು ಬೈಕ್ ಸ್ಟಾರ್ಟ್ ಮಾಡುತ್ತಾ. ಸಾಕ್ಷಿ ಸಣ್ಣಗೆ ಮುಗುಳ್ನಗುತ್ತಾ ಹೋಗಿ ಸೀರೆ ಉಟ್ಟಿಕೊಂಡಿರುವುದರಿಂದ ಬೈಕ್ ಮೇಲೆ ಒಂದ್ ಸೈಡ್ ಕುಳಿತುಕೊಂಡಳು. ಗಟ್ಟಿಯಾಗಿ ಹಿಡಿದುಕೋ, ನಾನೇನು ಫೀಲ್ ಆಗುವುದಿಲ್ಲ ಎಂದನು ನಗುತ್ತಾ. ಸಾಕ್ಷಿ ತನ್ನಲ್ಲಿ ತಾನೇ ನಗುತ್ತಾ ಸಿದ್ಧಾರ್ಥ್ ಭುಜದ ಮೇಲೆ ಕೈ ಹಾಕಿ ಹಿಡಿದುಕೊಂಡಳು. ಆ ಪ್ರಶಾಂತವಾದ ವಾತಾವರಣದಲ್ಲಿ ಬೈಕ್ ಮೇಲೆ ಸುತ್ತಾಡುತ್ತಿದ್ದರೆ ಇಬ್ಬರ ಮನಸ್ಸಿಗೂ ಹಾಯಾಗಿ ಅನಿಸಿತು.
ಟ್ಯಾಂಕ್ ಬಂಡ್ ಹತ್ತಿರ ಬೈಕನ್ನು ನಿಲ್ಲಿಸಿ ಟೂ ಐಸ್ ಕ್ರೀಮ್ಸ್ ತೆಗೆದುಕೊಂಡು ಒಂದು ಸಾಕ್ಷಿಗೆ ಕೊಟ್ಟು ತಾನೇ ಒಂದು ತಿನ್ನುತ್ತಾ ನಡೆಯುತ್ತಿದ್ದರೆ ಸಾಕ್ಷಿ ಮುಗುಳ್ನಗುತ್ತಾ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದಾಳೆ. ಏನು ಅನ್ನುವ ಥರ ಕಣ್ಣೆಗರಾಕಿದನು. ನೀವು ಈ ರೀತಿ ಹೊರಗಡೆಗೆ ಕರೆದುಕೊಂಡು ಬರ್ತೀನಿ ಅಂದರೆ ನಾನು ಪ್ರತಿದಿನ ಅತ್ತೆಯ ಕೈಯಲ್ಲಿ ಬೈಸಿಕೊಳ್ಳುತ್ತೇನೆ ಎಂದಳು ನಗುತ್ತಾ. ಸಿದ್ಧಾರ್ಥ್ ನಗುತ್ತಾ, ನೀನು ಯಾಫಿಯಾಗಿ ಫೀಲ್ ಆಗ್ತೀಯಾ ಅಂದರೆ ಪ್ರತಿದಿನ ಕರೆದುಕೊಂಡು ಬರ್ತೀನಿ ಎಂದನು ಸಾಕ್ಷಿ ಕಣ್ಣುಗಳೊಳಕ್ಕೆ ನೋಡುತ್ತಾ. ಸಾಕ್ಷಿ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ನಗುತ್ತಾ ತಲೆ ಬಗ್ಗಿಸಿಕೊಂಡಳು. ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೊರಟು ಹೋದರು. ಅಷ್ಟೊತ್ತಿನ ತನಕ ಸ್ವಲ್ಪ ದೂರದಲ್ಲೇ ನಿಂತು ಕಾರಿನೊಳಗಿನಿಂದ ಸಾಕ್ಷಿ ಸಿದ್ಧಾರ್ಥನನ್ನು ಗಮನಿಸುತ್ತಿರುವ ಸೂರಜ್ ತನ್ನ ಫೋನಿನಲ್ಲಿ ತೆಗೆದ ಸಿದ್ಧಾರ್ಥ್ ಸಾಕ್ಷಿಯ ಫೋಟೋಗಳನ್ನು ನೋಡುತ್ತಾ, ಎಷ್ಟು ದಿನ ಆಯಿತು ಸಿದ್ಧಾರ್ಥ್ ನಿನ್ನನ್ನು ನೋಡಿ, ಮೊದಲಿಗಿಂತ ಈಗ ಇನ್ನೂ ಹ್ಯಾಂಡ್ಸಮ್ ಆಗಿ ತಯಾರಾಗಿದ್ದೀಯ. ಇನ್ನ ನಿನ್ನ ಹೆಂಡತಿ ಸಾಕ್ಷಿ ಇದ್ದಾಳೆ, ಸಾಮಾನ್ಯವಾಗಿ ಇಲ್ಲ, ಸಖತ್ತಾಗಿ ಇದ್ದಾಳೆ ಎನ್ನುತ್ತಾ ಸಾಕ್ಷಿ ಫೇಸನ್ನ ಝೂಮ್ ಮಾಡಿ ನೋಡುತ್ತಿದ್ದಾನೆ. ಎಲ್ಲ ನಿನ್ನ ಅದೃಷ್ಟ, ದಿವ್ಯಾನೇ ಸುಂದರವಾಗಿದ್ದಾಳೆ ಅಂತ ಅಂದುಕೊಂಡರೆ ಅವಳಿಗಿಂತ ತುಂಬಾ ಸುಂದರವಾಗಿದ್ದಾಳೆ ನಿನ್ನ ಹೆಂಡತಿ. ಬಲವಂತವಾಗಿ ಮದುವೆ ಮಾಡಿಕೊಂಡರೂ ಇಬ್ಬರು ತುಂಬಾ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿದ್ದೀರಾ, ಗುಡ್. ಆದರೆ ಈ ಸಂತೋಷ ಅತಿ ಶೀಘ್ರದಲ್ಲಿಯೇ ನಿಮ್ಮ ಜೀವನದಿಂದ ದೂರ ಆಗ್ತಿದೆ. ಒಂದು ಬೇಟೆಗೆ ಎರಡು ಹಕ್ಕಿ. ನೀನು ನಿನ್ನ ಬಾಮೈದ ಹತ್ತು ಹತ್ತು ಕೊಳೆಯುವ ಥರ ಮಾಡ್ತೀನಿ, ನಿಮ್ಮ ಎರಡೂ ಕುಟುಂಬಗಳಲ್ಲಿ ಸಂತೋಷ ಇಲ್ಲದೆ ಇರುವ ಥರ ಮಾಡ್ತೀನಿ ಎಂದು ರಾಕ್ಷಸ ನಗು ನಗುತ್ತಾ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ದಿನಗಳು ಕಳೆಯುತ್ತಿವೆ. ಸಾಕ್ಷಿ ಸಿದ್ಧಾರ್ಥ್ ಮಧ್ಯೆ ಚಿಕ್ಕ ಚಿಕ್ಕ ಮಾತುಗಳು ದೊಡ್ಡ ದೊಡ್ಡ ಸಂಭಾಷಣೆಗಳಾಗಿ ಬದಲಾಗಿ ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಆಕಾಶ್ ಪೂರ್ತಿಯಾಗಿ ಚೇತರಿಸಿಕೊಂಡು ಆಫೀಸಿಗೆ ಹೋಗುತ್ತಿದ್ದಾನೆ. ನಿತ್ಯ ಆಗಾಗ ಫೋನ್ ಮಾಡುತ್ತಿದ್ದರೂ ಏನೋ ಒಂದೆರಡು ಮಾತುಗಳು ಮಾತನಾಡಿ ಫೋನ್ ಇಟ್ಟು ಬಿಡುತ್ತಿದ್ದಾನೆ ಆಕಾಶ್. ಎಕ್ಸಾಮ್ಸ್ ಇದ್ದಿದ್ದರಿಂದ ನಿತ್ಯ ಎಕ್ಸಾಮ್ಸ್ ಬ್ಯುಸಿಯಲ್ಲಿ ಮುಳುಗಿ ಹೋಗಿದ್ದಾಳೆ. ಇನ್ನು ಪೊಲೀಸರು ಎಷ್ಟು ಪ್ರಯತ್ನಿಸಿದರೂ ವಿಜಯ್ನ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ವಿಜಯ್ ಬರ್ತಾನೇನೋ ಅಂತ ಅವನ ಮೇಲೆ ಆಸೆಗಳು ಇಟ್ಟುಕೊಂಡು ಬದುಕುತ್ತಿದ್ದಾರೆ ಭಾಸ್ಕರ್ ನಿರ್ಮಲಾರವರು. ಮತ್ತೊಂದು ಕಡೆ ಸುದೀಪ್ ತನ್ನ ಫ್ರೆಂಡ್ಸ್ ಜೊತೆ ಸೇರಿ ಸೋಷಿಯಲ್ ಮೀಡಿಯಾ ಮೂಲಕ ವಿಜಯ್ನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ನೋಡು ನೋಡುತ್ತಿದ್ದಂಗೆ ತಿಂಗಳುಗಳು ಕಳೆದು ಹೋಗುತ್ತಿವೆ. ಆಫೀಸಿನಲ್ಲಿ ವರ್ಕ್ ಮುಗಿದ ಮೇಲೆ ಹೊರಗಡೆಗೆ ಬಂದರು ಸುದೀಪ್ ಸಿದ್ಧಾರ್ಥ್. ಲೋ ಸಿದ್ದು, ಇವತ್ತು ವರ್ಕ್ ತುಂಬ ಜಾಸ್ತಿ ಆಯಿತು, ಹೋಗಿ ಡ್ರಿಂಕ್ಸ್ ಮಾಡೋಣವಾ, ತುಂಬ ದಿನಗಳು ಆಯ್ತಲ್ವಾ ಎಂದನು ಸುದೀಪ್. ಇಲ್ಲ ಕಣ, ಈಗಲೇ ಲೇಟ್ ಆಗಿದೆ, ಸಾಕ್ಷಿ ನನಗೋಸ್ಕರ ಕಾಯುತ್ತಿರುತ್ತಾಳೆ ಎಂದು ಹೇಳಿದ ಸಿದ್ಧಾರ್ಥ್ ಮಾತುಗಳಿಗೆ ಸಂತೋಷದಿಂದ ನೋಡುತ್ತಾ, ಪರವಾಗಿಲ್ವೇ, ಸಾಕ್ಷಿ ಬಗ್ಗೆ ಚೆನ್ನಾಗೇ ಯೋಚನೆ ಮಾಡ್ತಿದ್ದೀಯಾ?
ಹೋದ್ಮೇಲೆ ಏನು ಮಾಡ್ತೀಯಾ? ತಿಂದು ಮಲಗುವುದೇನಾ? ಮಧ್ಯದಲ್ಲಿ ಇನ್ನ ಏನಾದರೂ ಇದೆಯಾ ಎಂದು ಕೇಳಿದನು ಹಾಸ್ಯವಾಗಿ. ಇನ್ನ ಏನಿರುತ್ತೆ ಕಣೋ ಎಂದು ಕೇಳಿದನು ನಾರ್ಮಲ್ಲಾಗಿ. ಅದೇ ಕಣೋ, ನಿಮ್ಮ ಮಧ್ಯೆ ಸಮಥಿಂಗ್ ಸಮಥಿಂಗ್ ಏನಾದರೂ ಸ್ಟಾರ್ಟ್ ಆಗಿದೆಯಾ ಎಂದು ಸಿದ್ಧಾರ್ಥ್ ಮುಖದಲ್ಲಿ ಭಾವನೆಗಳನ್ನು ಗಮನಿಸುತ್ತಾ ಕೇಳಿದನು ಸುದೀಪ್. ಸಿದ್ಧಾರ್ಥ್ಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಬಾಯ್ ಕಣೋ, ಲೇಟ್ ಆಗುತ್ತೆ ಎಂದು ಕಾರು ಹತ್ತುತ್ತಿದ್ದರೆ ಅವನ ಕೈ ಹಿಡಿದು ಹಿಂದಕ್ಕೆ ಎಳೆದನು ಸುದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.